ಯಾವುದೋ ಹೊಸ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವುದು ಇಷ್ಟೊಂದು ಜನ ಮುತ್ಕೊಂಡವ್ರೆ ಅಂತ ಅನ್ಕೊತಾ ಇದ್ದೀರಾ. Jnana Bharati Nagarbhavi road, signal right ಎತ್ಕೊಂಡ್ರೆ ರೈಟ್ ಸೈಡಲ್ಲಿರೋದು, ಮೇಲ್ಗಡೆ ಇದು. ಜನ ಏನು ಫಂಕ್ಷನ್ ಮಾಡ್ತಾವ್ರೆ ಅಂತ ತಿಳ್ಕೊಂಡಿದ್ದೀರಾ, ಫಂಕ್ಷನ್ ಮಾಡ್ತಾಯಿಲ್ಲ. ಫುಲ್ಲು ಸೈಟ್ ಮೇಲೆ ದುಡ್ಡು ಹಾಕಿ ಎಲ್ಲ ಫುಲ್ ಕ್ಯಾಶ್ ಕೊಟ್ಟು ಸೈಟ್ ಇನ್ನೂ ಯಾರ ಹೆಸ್ರು ರಿಜಿಸ್ಟ್ರೇಷನ್ ಆಗಿಲ್ಲ. ಈ ಥರ ಆಗಿ ಪ್ರಾಬ್ಲಮ್ಮು ಜ್ಞಾನ ಭಾರತಿ ನಾಗರಬಾವಿ ರೋಡಲ್ಲಿ ಇಲ್ಲಿ ಫಾಲ್ಟ್ ಆಗಿರೋದು ಇದು. ಜನ ಫುಲ್ಲು ಸೈಟಿಗೆ ಬಂಡವಾಳ ಹಾಕಿರೋರೆಲ್ಲ ಟಿ ವಿ ನೈನು ಪೊಲೀಸು ಗೀಲೀಸು ಎಲ್ಲ ಬಂದವ್ರೆ, ನೋಡ್ಕೊಳ್ರಿ. ಅದಕ್ಕೆ ಯಾವತ್ತು ಸೈಟ್ ತೊಗೋಬೇಕಾದ್ರೆ ಹಿಂದೆ ಮುಂದೆ ಹೆಂಗೆ ನೋಡಿಕೊಂಡು ಮಾಡಬೇಕು. ಈ ಥರ ಕಂಪ್ನಿ ಮೇಲೆ ಫ್ರಾಡ್ ಕಂಪ್ನಿಗಳು ಇವೆಲ್ಲ, ಫ್ರಾಡ್ ಕಂಪ್ನಿ ಮೇಲೆ ಹಾಕಿದ್ರೆ ಮೇಲ್ಗಡೆ ಹಾಕಿ ಮೇಲ್ಗಡೆ ನೋಡಿ ಫುಲ್ ಬಿಲ್ಡಿಂಗ್ ಮೇಲೆ ಎರಡನೇ ಫ್ಲೋರಲ್ಲಿ ಇರೋದು ಆಫೀಸ್, ಫಸ್ಟ್ನೇ ಫ್ಲೋರಲ್ಲಿ ಇರೋದು ಆಫೀಸು ಇದೇ ಮೇಲ್ಗಡೆ ಆಫೀಸು. ಸೈಟ್ ಮೇಲೆ ದುಡ್ಡು ಹಾಕಿ ಈ ಥರ ಯಾರ ಇನ್ನೂ ಹೆಸ್ರಿಗಾಗಿದೆ ಇಲ್ವೋ ಗೊತ್ತಿಲ್ಲ ಮ್ಯಾಟ್ರು. ಸೈಟ್ ಮೇಲೆ ದುಡ್ಡು ಹಾಕಿರೋರೆಲ್ಲ ಇವತ್ತು ಯಾರಿಗೂ ಅವ್ರ ಹೆಸ್ರಿಗೆ ಇನ್ನೂ ಏನೂ ಆಗಿಲ್ಲ. ಅದಕ್ಕೆಲ್ಲ ಕೇಸ್ ಹಾಕಿ ಕೇಸ್ ಏನೋ ಮಾಡ್ತೀನಿ ಅಂತ ಹೇಳಿ ಎಲ್ಲ ಫುಲ್ ಜನ ಎಲ್ಲ ಮುತ್ಕೊಂಬಿಟ್ಟವ್ರೆ. ಸೈಟ್ ಯಾರ್ಯಾರು ಬಂಡವಾಳ ಹಾಕಿರೋರು ಎಲ್ಲರೂ ಫುಲ್ಲು ಮುತ್ಕೊಂಡವ್ರೆ. ಇನ್ನು ಇದು ಒಂದು ಅವರಿಂದ ನಡೀತಾ ಇದೆ, ಬೆಳಗ್ಗೆ ಎಂಟು ಎಂಟೂವರೆಯಿಂದ ಸ್ಟಾರ್ಟ್ ಆಗಿರೋದು ಇದು. ಇನ್ನೂ ನಡೀತಾನೇ ಇದೆ, ವಾದ ವಿವಾದಗಳು ಇನ್ನೂ ನಡೀತಾನೇ ಇದೆ, ಇನ್ನೂ ಬಗೆಹರಿಲಿಲ್ಲ. ಅದಕ್ಕೆ ಏಂತಕ್ಕೆ ವೀಡಿಯೋ ಮಾಡಿ ಅಪ್ಡೇಟ್ ಮಾಡ್ತಾಯಿದ್ದೀನಿ ಅಂದರೆ, ಪ್ರತಿಯೊಬ್ಬರು ಯಾರ್ಯಾರು ಸೈಟಿಗೆ ದುಡ್ಡು ಹಾಕೋರು ಹಿಂದೆ ಮುಂದೆ ನೋಡಿ ಅವ್ರ ಬ್ಯಾಕ್ಗ್ರೌಂಡ್ ಎಲ್ಲ ತಿಳ್ಕೊಂಡು ಆಮೇಲೆ ದುಡ್ಡು ಹಾಕೊಳ್ಳಿ, ಸೈಟಿಗೆ ದುಡ್ಡು ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಅದು ಎ ಖಾತನ ಬಿ ಖಾತನ ಹೆಂಗೆ ಏನು ನೋಡ್ಕೊಂಡು ಏನೇ ಮಾಡ್ರು ನೋಡ್ಕೊಂಡು ಮಾಡಿ. ಸೈಟಿಗೆ ಬಂಡವಾಳ ಹಾಕೋರು ನೋಡಿ, ಬಂಡವಾಳ ಹಾಕ್ಬಿಟ್ಟು ಪಾಪ ರೋಡಿಗೆ ಬಂದು ಈ ಥರ ಜಗಳ ಮಾಡಬೇಕು. ಲಕ್ಷ ಲಕ್ಷ ಬಂಡವಾಳ ಹಾಕಿ ರೋಡಿಗೆ ಬಂದು ಈ ಥರ ನಿಂತ್ಕೊಂಡು ಜಗಳ ಮಾಡಿ ವಾದ ವಿವಾದಗಳೆಲ್ಲ ಆಗಿ ಟಿ ವಿ ನೈನವರೆಲ್ಲ ಬಂದು ಬೆಳಗ್ಗೆಯಿಂದ ನಡೀತಾನೇ ಇದೆ ಇದು ವ್ಯವಸ್ಥೆ. ಇದು ನಮ್ಮ ಫ್ರೆಂಡ್ ಯಾರೋ ಒಬ್ಬರು ಇದೇ ಥರ ಬಂಡವಾಳ ಹಾಕೋರೆ, ನಾವು ಅದಕ್ಕೆ ಇರಲಿ ಅಂತ ನಾವು ಇದಕ್ಕೆ ಜಾಮೀನಾಗಿದ್ದೀವಿ. ಜಾಮೀನು ಅಂತಂದರೆ ನಮ್ಮ ಫ್ರೆಂಡ್ ಕಡೆಯಿಂದ ನಾವು ಸುಮ್ಮನೆ ಬಂದಿರೋದು, ಏನು ಇದು ಮ್ಯಾಟ್ರು ಅಂತ ನೋಡೋಣ ಅಂತ ನಾವು ಬಂದಿದ್ವಿ ಅಷ್ಟೇ. ಹಿಂಗೆ ಅಂತ ಅದಕ್ಕೆ ಒಂದು ವೀಡಿಯೋ ಮಾಡ್ತಾಯಿದ್ದೀವಿ. ಯಾರೇ ಏನೇ ಮಾಡಿದ್ರು ಸೈಟಿಗೆ ಬಂಡವಾಳ ಹಾಕೋರು ಹತ್ತು ಸತಿ ಯೋಚನೆ ಮಾಡಿ ಹಿಂದೆ ಮುಂದೆ ನೋಡ್ಕೊಂಡು ಹಾಕಿ, ನಿಮ್ಮ ಹೆಸ್ರಿಗೆ ಆದಮೇಲೆ ದುಡ್ಡು ಬಂಡವಾಳ ಹಾಕಿ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತಾಯಿದ್ವಿ. ಏನೇ ಮಾಡಿದ್ರು ಹಿಂದೆ ಮುಂದೆ ನೋಡ್ಕೊಂಡು ಮಾಡ್ರಪ್ಪ. ಇದು ಯಾರ್ಯಾರೋ ಬಂದು ಏನೇನೋ ಮಾಡ್ತಾವ್ರೆ, ನಾವು ನೋಡ್ತಾ ಇದ್ದೀವಿ.
ಸೈಟ್ ಸಮಸ್ಯೆಗಳಿದು, ಸೈಟಿನ ಸಮಸ್ಯೆ. ಕಂಪ್ನಿ ಮೇಲ್ಗಡೆ ತೋರಿಸ್ತಾ ಇದೀನಿ ಬಿಲ್ಡಿಂಗ್ ನೋಡಿ, ಮೇಲ್ಗಡೆ ಎಲ್ಲ ತೋರಿಸ್ತಾ ಇದೀನಿ ಇವಾಗ. ಬಿಲ್ಡಿಂಗು ಫುಲ್ಲು ಜಾಮ್ ಆಗ್ಬಿಟ್ಟೈತೆ road. Jnana Bharati Nagarbhavi road signal right ಸಿಗ್ನಲಲ್ಲಿ ಜ್ಞಾನ ಭಾರತಿ ಸಿಗ್ನಲಿಂದ ರೈಟ್ ತೊಗೊಂಡ್ರೆ ನಾಗರಬಾವಿ ಕಡೆ ಹೋಗುತ್ತೆ, ಆ ಕಡೆ ಲೆಫ್ಟ್ ಸೈಡಲ್ಲೇ ಬರುತ್ತೆ ಇದು ಸಿಗ್ನಲ್.